ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಗೆ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರಾಗಿರೋಂಥ ಪನ್ನೀರು ಪನ್ನೀರು ನಾ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಹಾಲಿನ ಪುಡಿಯಿಂದ ಮಾಡಿರುವಂಥ ಪನ್ನೀರು ನೋಡಿರಿ. ತುಂಬಾ ಚೆನ್ನಾಗಿ ಬರ್ತದೆ ಪನ್ನೀರ್ ಅಂಕರ. ಹಾಲಿನ ಪುಡಿಲೇ ಮಾಡಿರುವಂಥ ಪನ್ನೀರು ನೋಡಿರಿ, ಸೂಪರಾಗಿ ಬಂದೈತಿ ನೋಡ್ರಿ ಹೆಂಗೆ ಬಂದವ. ಈ ಪನ್ನೀರಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ ರೀ, ನೋಡ್ಕೊಂಬರಂಬರ್ರಿ. ಹಾಲಿನ ಪುಡಿಯಿಂದ ಪನ್ನೀರ್ ಮಾಡೋದಕ್ಕೆ ನಾನಿಲ್ಲಿ ಹಾಲಿಂದು ಪುಡಿ ತೊಗೊಂಡು ನೋಡಿರಿ, ಪೌಡರ್, ಹಾಲಿನ ಪೌಡರ. ಈ ಹಾಲಿನ ಪೌಡರ್ ಅಂಗನವಾಡಿಯಲ್ಲಿ ಅಂತೂ ಕೊಟ್ಟಿರ್ತಾರೆ ನೋಡಿರಿ, ಮಿಲ್ಕ್ ಪೌಡರ್ ನಂದಿನಿ. ಇಲ್ಲಿ ನಾನು ಈ ಒಂದು ಬಟ್ಲದಷ್ಟು ಪೌಡರ್ನ ತೊಗೋತೀನಿ ರೀ, ಹಾಲಿನ ಪುಡಿ. ಇದು ಪನ್ನೀರ್ ಮಾಡ್ಕೊಳಕ್ಕೆ ತುಂಬಾ ಈಸಿಯಾಗಿ ಪನ್ನೀರ್ ಮಾಡ್ಕೋಬೋದು ರೀ ಹಾಲಿನ ಪೌಡ್ರದಿಂದ. ಇವಾಗ ನಾನಿಲ್ಲಿ ಒಂದು ಬಟ್ಲದಷ್ಟು ಪೌಡರ್ನ ತೊಗೊಂಡಿದ್ದೀನಿ ನೋಡಿರಿ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕೋತೀನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಈ ಪಾತ್ರೆಗೆ ಹಾಕೊಳಕತ್ತೀನಿ ನೋಡಿರಿ. ನಾನು ಈ ಬಟ್ಲಲ್ಲಿ ಒಂದು ಬಟ್ಲ ತೊಗೊಂಡಿನಿ, ಇನ್ನೂ ಒಂದು ಅರ್ಧದಷ್ಟು ತೊಗೋತೀನಿ ನೋಡಿರಿ. ನಮಗೆ ಎಷ್ಟು ಬೇಕು ನೋಡಿಕೊಂಡು ಮಾಡ್ಕೊಳ್ಳೋದ್ರಿ. ನಾನಿಲ್ಲಿ ಮತ್ತೊಂದು ಅರ್ಧದಷ್ಟು ತೊಗೊಂಡೆ ನೋಡಿರಿ. ಒಂದು ಬಟ್ಲ ಹಾಕ್ಕೊಂಡಿನಿ ಇಲ್ಲಿ. ಇವಾಗ ಇಲ್ಲೊಂದು ಅರ್ಧ ಬಟ್ಲದಷ್ಟು ತೊಗೊಂಡಿದ್ದೀನಿ, ಒಂದೂವರೆ ಬಟ್ಲದಷ್ಟು ತೊಗೊಂಡಿನಿ ನೋಡಿರಿ ನಾನೀಗ. ಇದಕ್ಕೆ ನಾವು ಇವಾಗ ನೀರು ಹಾಕಿ ಚೆನ್ನಾಗಿ ಕಲಸ್ಕೋಬೇಕ್ರಿ, ಗಂಟ ಇಲ್ಲಾರ್ದಂಗೆ ಕಲ್ಸ್ಕೋಬೇಕಾಗ್ತದ್ರಿ. ತಣ್ಣೀರು ಹಾಕ್ಕೋಬೇಕ್ರಿ ಇದಕ್ಕೆ. ನಾನು ತಣ್ಣೀರು ಹಾಕ್ಕೊಂಡೆ ಕಲ್ಸ್ಕೋತೀನಿ ನೋಡಿರಿ. ಚೆನ್ನಾಗಿ ನೀರು ಹಾಕ್ಕೊಂಡು ಇದಕ್ಕೆ ಚಮಚಲಿಂತ ಒಂದೇ ಸೈಡ್ ತಿರುಗ್ಬೇಕ್ರಿ. ಈ ಥರ ಒಂದೇ ಸೈಡ ತಿರುವಿ ತೊಗೋಬೇಕ್ರಿ. ನಾವು ಒಂದೇ ಸೈಡ್ ತಿರುವಿ ಅಂದ್ರೆ ಇದ್ರೊಳಗೆ ಗಂಟಾಗೋ ಚಾನ್ಸ್ ಇರಂಗಿಲ್ಲ. ಹಿಂಗೊಮ್ಮ ಹಿಂಗೊಮ್ಮ ಮಾಡಿದ್ರೆ ಅಂದ್ರೆ ಗಂಟಾಗಿಬಿಡ್ತಾವ್ರಿ ಬೇಗನೆ. ಈ ಥರ ಒಂದೇ ಸೈಡಿಂದ ಈ ರೀತಿ ನಾವು ಕಲ್ಸ್ಕೋತಪ್ಪ ಅಂದ್ರೆ ಚೆನ್ನಾಗಿ ಗಂಟಿಲ್ಲಾರ್ದಂಗೆ ನೀರಿನ ಒಳಗೆ ಹಾಲಿನ ಪೌಡ್ರ ಮಿಸ್ ಆಗ್ತದ ನೋಡಿ, ಕಲ್ಕೋತದ್ರಿ ನೋಡಿರಿ. ಈ ರೀತಿ ಪನ್ನೀರ್ ಮಾಡ್ಕೊಳಕ ಈ ರೀತಿ ರೆಡಿ ಮಾಡ್ಕೊಂಡ್ರೆ ಸಾಕು. ಇವಾಗ ಒಂದೂ ಗಂಟೆ ಇಲ್ಲ ನೋಡ್ರಿ ಇಲ್ಲಿ. ಇದಕ್ಕೆ ನಾವು ನೀರು ಅಳತೆ ಮ್ಯಾಗ ಹಾಕೋಬೇಕತ್ತೇನಿಲ್ರಿ, ಇದಕ್ಕೆ ಎಷ್ಟು ಹಿಡಿತದ ನೋಡಿಕೊಂಡು ಅಂದಾಜು ಮ್ಯಾಗೆ ನೀರು ಹಾಕೋಬೇಕು. ನಾ ಅಳತೆ ಮ್ಯಾಗ ನೀರು ಹಾಕೊಂಡಿಲ್ಲ, ಒಂದೂವರೆ ಬಟ್ಲದಷ್ಟು ತೊಗೊಂಡೀನಿ ನಾ. ಅಂದ ಅಂದಾಜು ಮ್ಯಾಗ ಏನು ಹಾಕೊ ಅಂದಾಜು ಮ್ಯಾಗೆ ಹಾಕೊಂಡೇನಿ ರೀ, ಅಳತೆ ಏನು ಮಾಡಿಲ್ಲ ನೋಡಿರಿ. ಇವಾಗ ಇದನ್ನು ಚೆನ್ನಾಗಿ ಕಲ್ತದ್ರ ಕಲ್ತದ್ರಿ ನೀರಿನೊಳಗೆ. ಇದು ಒಯ್ದು ಇವಾಗ ಗ್ಯಾಸಿನ ಮ್ಯಾಗ ಎತ್ತಿಡಮ್ರಿ.
ನೋಡಿರಿ, ನಾನು ಇವಾಗ ಗ್ಯಾಸ್ ಹಚ್ಚಿ ಗ್ಯಾಸಿನ ಮ್ಯಾಗ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಇದಕ್ಕೆ ಇದೇ ರೀತಿ ತಿರುವಿ ತೊಗೊಳಮ್ರಿ. ಚೆನ್ನಾಗಿ ಇದನ್ನು ಉಕ್ಕು ಬರ್ಬೇಕ್ರಿ, ಅಂದ್ರೆ ಉಕ್ಕಬೇಕು. ಆವಾಗ ನಾವು ಇದಕ್ಕೆ ನಿಂಬೆ ಹಣ್ಣನ್ನು ಹಿಂಡ್ಕೊಳ್ಳಮ್ರಿ. ಇದು ಇವಾಗ ಕಾಯ್ಲಿಕ್ಕೆ ಬಿಡ್ತೀನಿ ನಾನು. ನೋಡ್ರಿ, ಇಲ್ಲಿ ಒಂದೂವರೆಯಷ್ಟು ನಿಂಬೆ ಹಣ್ಣನ್ನು ತೊಗೊಂಡೀನಿ. ಒಂದು ಫುಲ್ ನಿಂಬೆ ಹಣ್ಣು ಮತ್ತು ಇನ್ನೊಂದು ಅರ್ಧ ನಿಂಬೆ ಹಣ್ಣು. ಇದಿಷ್ಟು ನಾನು ಇದೇ ಬಟ್ಲದಾಗ ರಸನ ಹಿಂಡಿ ತೊಗೋತೀನಿ. ಮೂರು ನಿಂಬೆ ಹಣ್ಣನ್ನು ನಾನು ಹಿಂಡಿ ತೊಗೊಂಡಿದ್ದೀನಿ ನೋಡ್ರಿ. ಇಲ್ಲಿ ಪೌಡರಿಂದ ಮಾಡ್ಕೊಂಡಿರುವಂಥ ಹಾಲು ಕೂಡ ಬಿಸಿ ಆಗಕತ್ತವ್ರಿ. ನಾವು ಅವಾಗವಾಗ ಸ್ವಲ್ಪ ಹಾಗೆ ಚಮಚಲೇ ತಿರುಗ್ತಾ ಇರ್ಬೇಕ್ರಿ, ಯಾಕಂದ್ರೆ ಇದು ಪೌಡರ್ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರ್ತದ್ರಿ. ಯಾಕಂದ್ರೆ ಹಾಲಿನ ಪುಡಿ ಇರ್ತದಲ್ರಿ, ಹಾಗಾಗಿ ತಳ ಹಿಡಿತದ್ರಿ ಇದು. ಅದಕ್ಕೋಸ್ಕರ ನಾವು ಸ್ವಲ್ಪ ಹಾಗೆ ಬಿಟ್ಟು ಬಿಟ್ಟು ಚಮಚಲೆ ತಿರುಗ್ತಾ ಇರ್ಬೇಕ್ರಿ ಈ ಥರ. ಇಲ್ಲಾಂದ್ರೆ ಫುಲ್ ಕೆಳಗೆ ತಳ ಹಿಡಿದು ಬಿಡ್ತದ್ರಿ, ಇಲ್ಲಿ ಪಾತ್ರೆ ಹಿಡ್ಕೊಂಡ್ಬಿಡ್ತದ. ಇದು ಇನ್ನೂ ಕಾಯ್ಬೇಕ್ರಿ, ಉಕ್ಕು ಬರ್ಬೇಕ್ರಿ ಇದು ಫುಲ್ಲ. ನೋಡ್ರಿ, ಇವಾಗ ಹಾಲನ್ನ ಕುದಿಯೋಕೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಚೆನ್ನಾಗಿ ಕುದಿಯಕತ್ತದ್ರಿ ಇದು. ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ. ಇವಾಗ ಇದಕ್ಕೆ ನೋಡ್ರಿ ಯಾವ ರೀತಿ ಕುದಿಯಕತ್ತದ. ಆ ರೀತಿ ಕುದಿಯೋ ಟೈಮ್ನಾಗ ನಾವು ಹಿಂಡಿ ಇಟ್ಕೊಂಡಿವಲ್ರಿ ನಿಂಬೆ ಹಣ್ಣಿನ ರಸನ, ಅದನ್ನು ಸೇರ್ಸಮ್ರಿ. ಈ ರೀತಿ ಸೇರಿಸಿ ಇದನ್ನು ಇವಾಗ ಚೆನ್ನಾಗಿ ತಿರುವಮ್ರಿ. ಇದು ಇವಾಗ ಸಣ್ಣಗೆ ಹಾಲನ್ನ ಒಡೆಯಕ್ಕೆ ಸ್ಟಾರ್ಟ್ ಆಯ್ತು ನೋಡ್ರಿ. ಇಲ್ಲಿ ಇನ್ನೂ ಒಂದು ಸ್ವಲ್ಪ ಐತ್ರಿ, ಅದನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕೊಂಡೆ ನೋಡ್ರಿ. ಚೆನ್ನಾಗಿ ಇದನ್ನು ಇವಾಗ ಕುದಿಸ್ಕೊಂಡು ತೊಗೋಬೇಕ್ರಿ. ನೀರು ಸಪ್ರೇಟ್ ಆಗಿರುತ್ತೆ ಆತೈತಿ, ಮತ್ತು ಇದರಲ್ಲಿ ಬರೋಂಥ ಪನ್ನೀರು ಕೂಡ ಸಪ್ರೇಟ್ ಆಗ್ತದ್ರಿ. ಇವಾಗ ಆಲ್ರೆಡಿ ನೋಡ್ರಿ ಈ ರೀತಿ ಆಗ್ತಾಯಿದೆ, ಹಾಲ ಹೊಡಿತಾ ಇದೆ ನೋಡ್ರಿ. ಇವಾಗ ಇದು ನಾವು ಇನ್ನೂ ಒಂಚೂರು ತಿರುವಿ ತೊಗೊಳಮ್ರಿ. ನೋಡಿ ಯಾವ ರೀತಿ ಹಾಲು ಒಡೆದು ಹೋಗಿದೆ ಅಥವಾ ಕೆಟ್ಟೋಯ್ತು ನೋಡ್ರಿ. ಈ ರೀತಿ ಮಾಡ್ಕೊಳ್ಳೋದು ನೋಡ್ರಿ. ಹಾಲಿನ ಪುಡಿಯಿಂದ ಪನ್ನೀರ್ ಮಾಡೋದೇನು ತುಂಬಾ ಈಸಿಯಾಗಿ ಮಾಡ್ಕೋಬೋದು.
ಕೆಲವೊಮ್ಮೆ ಮನೆಯಲ್ಲಿ ಹಾಲೆಲ್ಲ ಇರ್ತಾವೆ ನೋಡ್ರಿ, ಕೆಲವೊಮ್ಮೆ ಹಾಲು ಕೆಟ್ಟು ಹೋಗ್ಬಿಡ್ತಾವ್ರಿ. ಆ ಕೆಟ್ಟು ಹೋಗಿ ಹಾಲಿಲ್ಲೂ ಕೂಡ ನಾವು ಪನ್ನೀರ ಮಾಡ್ಕೋಬೋದ್ರಿ. ಇದು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ತೊಗೋತೀನಿ ರೀ. ಇದನ್ನು ನಾವು ಇವಾಗ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿನಿ ನೋಡ್ರಿ. ಇದರಲ್ಲಿ ಇರೋಂಥದ್ದು ನೀರು ಕೂಡ ಸಪ್ರೇಟ್ ಆಯಿತು. ಇದರಲ್ಲಿ ನಮಗೆ ಸಿಗೋಂಥ ಪನ್ನೀರು ಕೂಡ ಸಪ್ರೇಟ್ ಆಗೈತೆ ನೋಡ್ರಿ. ಸಖತ್ತಾಗಿ ಬಂದೈತಿ ನೋಡ್ರಿ, ಎಷ್ಟು ಚಂದ ಬಂದದ್ರಿ ಇದು. ಇವಾಗ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಅಂದಾಗ ಇದು ಚೆನ್ನಾಗಿ ಸಿಗ್ತೈತಿ ನಮ್ಗೆ, ಜಾಸ್ತಿ ಪನ್ನೀರ್ ಮಾಡ್ಕೊಳಕ್ಕೆ ಸಿಗ್ತದ. ಇದು ಇವಾಗ ಆಯ್ತು ರೀ. ನಾನು ಗ್ಯಾಸ ಬಂದ್ ಮಾಡ್ಕೋತೀನಿ. ಇದು ನಾನು ಇವಾಗ ಗ್ಯಾಸ ಬಂದ್ ಮಾಡಿದೆ ರೀ. ನೋಡಿರಿ, ಸೂಪರಾಗಿ ಬಂದದ ನೋಡ್ರಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆ ಮೇಲೆ ಒಂದು ಬಿಳಿ ಬಟ್ಟೆನ ಹಾಕ್ಕೊಂಡೀನಿ ರೀ. ಇವಾಗ ರೆಡಿ ಮಾಡಿ ಇಟ್ಟಿರುವಂಥದ್ದು ಪನ್ನೀರನ್ನ ಇದಕ್ಕೆ ತಂದು ಹಾಕ್ಕೊಳಮ್ರಿ. ನೋಡಿರಿ, ನಾನು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು ಬಟ್ಟೆನ ಹಾಕ್ಕೊಂಡಿದ್ನಲ್ಲ ರೀ. ಇದು ಇಷ್ಟನ್ನು ನಾನು ಇದಕ್ಕೆ ಹಾಕ್ಕೊಂಡೀನಿ ರೀ. ಇವಾಗ ನೀರು ಇದ್ದೇ ಇರಂಗೆ ಕ್ಲೀನಾಗಿ ನಾವು ಇದನ್ನು ಹಿಂಡಿ ತೊಗೋಬೇಕಾಗ್ತದೆ ರೀ. ನಾನಿದು ಹಿಂಡಿ ತೊಗೋತೀನಿ ರೀ ಇವಾಗ. ನೋಡಿರಿ ಎಷ್ಟು ನೀರು ಬಂದವು. ಇದು ನಾವು ಇನ್ನೂ ಫುಲ್ಲ ಹಿಂಡ್ಕೋಬೇಕಾಗ್ತದೆ ರೀ. ಇನ್ನೂ ನೀರು ಸೋರಾಕತ್ತಾವ ಇದ್ರನು. ಇದನ್ನು ನಾನು ಇವಾಗ ಟೈಟಾಗಿ ಹಿಂಡಿ ತೊಗೋತೀನಿ ನೋಡಿರಿ. ನೋಡಿರಿ ಎಷ್ಟು ನೀರು ಬಂದವಂತ ನೋಡಿರಿ. ಇವಾಗ ಇಷ್ಟು ಹಿಂಡ್ಕೊಂಡಿನಿ. ಇದು ಇನ್ನೂ ಟೈಟಾಗಿ ಹಿಂಡ್ಕೋಬೇಕು. ಇದ್ರಾಗ ಇನ್ನೂ ನೀರು ಉಂಟ್ರಿ, ನೀರು ಅದಾವು. ಇನ್ನೂ ಒಂದು ಸ್ವಲ್ಪ ಟೈಟಾಗಿ ಹಿಂಡಬೇಕು. ಇದು ಸ್ವಲ್ಪ ಬಿಸಿ ಅದ. ನಾವು ಇದಕ್ಕೆ ತಣ್ಣೀರು ಹಾಕೊಂಡು ಹಾಕ್ಕೊಂಡು ಹಿಂಡ್ಕೋಬೇಕಾಗ್ತದೆ ರೀ. ಯಾಕಂದ್ರೆ ಹುಳಿ ಹಾಕಿವಲ್ರಿ, ತುಂಬ ಹುಳಿ ಇರ್ತದೆ, ಇದು ಹುಳಿ ಆಗ್ಬಿಡ್ತದಿಲ್ಲ ಅಂದ್ರೆ. ನೋಡಿರಿ, ಇವಾಗ ಇದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕೋ ಹಾಕ್ಕೊಂಡು ಮತ್ತೆ ಹಿಂಡ್ಕೊಳ್ಳಮ್ರಿ. ತಣ್ಣೀರು ಹಾಕೊಂಡೆ ಅಂದ್ರೆ ಬಿಸಿ ಕೂಡ ಕಡಿಮೆ ಆಗುತ್ತೆ, ಮತ್ತು ಇದರಲ್ಲಿ ಇರೋಂಥ ಹುಳಿ ಕೂಡ ಹೋಗ್ಬಿಡ್ತದೆ ರೀ. ಅದಕ್ಕೆ ನಾನು ತಣ್ಣೀರು ಹಾ ಸೇರ್ಸ್ಕೊಳ್ಕತ್ತೀನಿ. ತಣ್ಣೀರು ಹಾಕ್ಕೊಂಡು ಫುಲ್ ಟೈಟಾಗಿ ಹಿಂಡ್ಕೋಬೇಕ್ರಿ ಇದನ್ನು. ಈ ರೀತಿ ನಾವು ಫುಲ್ ಟೈಟಾಗಿ ಹಿಂಡ್ತೇವೆ. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಟೈಟ್ ಹಿಂಡ್ಕೋಬೇಕ್ರಿ ಇದು. ನೋಡಿರಿ, ಈ ಥರ ಹಿಂಡ್ಕೋಬೇಕ್ರಿ. ಎಷ್ಟು ಟೈಟ್ ಆಗ್ತದ ಅಷ್ಟು ನೋಡಿಕೊಂಡು ಹಿಂಡ್ಕೊಳ್ಳೋದ್ರಿ. ಇದು ನಾನು ಇವಾಗ ಟೈಟಾಗಿ ಹಿಂಡಿ ತೊಗೋತೀನಿ ರೀ.
ನೋಡಿರಿ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಟೈಟಾಗಿ ನಾನು ಹಿಂಡ್ಕೊಂಡು ತೊಗೊಂಡಿದ್ದೀನಿ ನೋಡಿರಿ. ತುಂಬಾ ಟೈಟಾಗಿ ಹಿಂಡೀವಿ ಅಂದ್ರೆ ಇದರಲ್ಲಿರೋಂಥ ನೀರನ್ನು ಹೋಗ್ಬಿಡ್ತದೆ ರೀ. ನಿಮಗೆ ನಾವು ಆವಾಗಲೇ ಹೇಳಿದ್ದೆ ರೀ. ನೋಡಿ, ಮನೆಯಲ್ಲಿ ಕೆಲವೊಮ್ಮೆ ಹಾಲು ಕೂಡ ಕೆಟ್ಟು ಹೋಗ್ಬಿಡ್ತದೆ ರೀ. ಹಾಲು ಏನಾರೇ ಕೆಟ್ಟತಪ್ಪ ಅಂದ್ರೆ ರಾತ್ರಿ ತಂದಿದ್ದು ಆಗಿರ್ಬೋದು ಅಥವಾ ಬೆಳಗ್ಗೆ ಹಾಲು ಆಗಿರ್ಬೋದು ಕೆಟ್ಟು ಹೋಗ್ಬಿಡ್ತದೆ ನೋಡಿರಿ. ಆ ಕೆಟ್ಟ ಹಾಲನ್ನು ನಾವು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೊಂದು ಅರ್ಧದಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೊಂಡೇವಪ್ಪ ಅಂದ್ರೆ ಅದು ಕೂಡ ಪನ್ನೀರ್ ಸಿಗ್ತದೆ ರೀ. ಅದರಲ್ಲಿನೂ ಪನ್ನೀರ್ ಮಾಡ್ಕೋಬೋದು. ನನಗೆ ಬೆಳಗ್ಗೆ ಹಾಲು ಕೆಟ್ಟು ಹೋಯಿತು, ಹಾಗಾಗಿ ನಾನು ಅದು ಚೆನ್ನಾಗಿ ಕುದಿಸ್ಕೊಂಡು ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಿಂಡಿದ್ದೆ ರೀ. ನೋಡಿ, ಅಷ್ಟೇ ಮೇಲೆ ದ ವಜ್ಜಿ ಕಲ್ಲನ್ನು ಹಾಕಿಟ್ಟಿದ್ದೆ ನಾನು. ಈ ರೀತಿ ಆಗಿದೆ ನೋಡಿರಿ. ನಾನು ಈಗ ಅಷ್ಟೇ ಕಟ್ ಮಾಡಿದಿನ. ಇದು ಕೂಡ ನಾನು ಇದರೊಳಗೆ ಇವಾಗ ಸೇರಿಸ್ತಾ ಇರ್ತೀನಿ, ಸೇರಿಸ್ತೀನಿ ನೋಡಿರಿ. ಇವಾಗ ಇದು ಎರಡೂ ನಾನು ಇವಾಗ ಇವಾಗ ನೋಡಿರಿ, ನಾನು ಬಟ್ಟೆಯಿಂದ ತೆಗೆದು ಇಲ್ಲಿ ಬರ್ಷನ್ ಕಟ್ಟಿ ಮ್ಯಾಗ ಹಾಕ್ಕೊಂಡೀನಿ ರೀ. ಬರ್ಷನ್ ಕಟ್ಟಿ ಮ್ಯಾಗ ಆದರೂ ಹಾಕ್ಕೋಬೋದು ಅಥವಾ ಎಷ್ಟೋ ಬಂಡಿ ಇತ್ತಂದ್ರೆ ಬಂಡಿ ಮ್ಯಾಗನೂ ಹಾಕ್ಕೋಬೋದು ರೀ. ನಾವು ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಇದು ಇಲ್ಲೇ ಮಾಡ್ತೀವಲ್ಲ, ಅದಕ್ಕೋಸ್ಕರ ನಾನು ಕೆಳಗಡೆನೇ ಹಾಕ್ಕೊಂಡಿನಿ. ಇದನ್ನು ನಾವು ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ನಾವು ಕೈಯಿಂದ ಉಜ್ಜಬೇಕ್ರಿ. ಈ ಥರ ಈ ಥರ ಚೆನ್ನಾಗಿ ಉಜ್ಜಿ ತೊಗೋಬೇಕ್ರಿ. ಈ ಥರ ನಾವು ಎಷ್ಟು ಉಜ್ಜುತ್ತೀವಿ ಅಷ್ಟು ಚೆನ್ನಾಗಿ ಬರ್ತದೆ ರೀ ಪನ್ನೀರ. ಚೆನ್ನಾಗಿ ನಮ್ಗೆ ಎಷ್ಟು ಶಕ್ತಿ ಇದೆ ಅಷ್ಟು ಹಾಕಿ ಉಜ್ಕೋಬೇಕ್ರಿ ಇದನ್ನು. ಈ ರೀತಿ ನಾವು ಚಪಾತಿಗೆ ಮತ್ತು ರೊಟ್ಟಿಗೆ ಹಿಟ್ಟನ್ನು ಕಲಿಸ್ತೀವಲ್ರಿ, ಆ ರೀತಿ ಮಾಡ್ಕೋಬೇಕು ನೋಡ್ರಿ. ನಾವು ಎಷ್ಟು ಜೋರು ಹಾಕಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರ್ತದೆ ಇದು ಪನ್ನೀರು. ನಾನು ಇದು ಇವಾಗ ನೀಟಾಗಿ ಈ ಥರ ಕಲಸಿ ತೊಗೋತೀನಿ ರೀ. ನೋಡಿರಿ, ಇದು ಈ ಥರ ಇದೆ. ಮತ್ತು ಇವಾಗ ನ ಕಲಸಿ ತೊಗೊಂಡ ಮ್ಯಾಗೆ ಇನ್ನೊಂದು ಥರ ಆಗ್ತದ್ರಿ ಇದು. ನೋಡಿರಿ, ಇವಾಗ ಯಾವ ಥರ ಆಯ್ತಂತ. ಆವಾಗಲೇ ನೀವು ನೋಡಿದಾಗ ಉದುರು ಉದುರಾಗಿತ್ತು ಇದು. ಇವಾಗ ಫುಲ್ ನಾವು ಗೋಧಿ ಹಿಟ್ಟನ್ನು ನಾದ್ಕೋತೀವಿ ನೋಡಿರಿ, ಆ ರೀತಿ ಐತೆ ನೋಡಿರಿ. ಈ ಥರ ನಾವು ಗಟ್ಟಿಯಾಗಿ ಜೋರು ಹಾಕಿ ಈ ಥರ ಮಿದ್ದಿ ತೊಗೋಬೇಕ್ರಿ. ಅವಾಗ ಪನ್ನೀರ ಚೆನ್ನಾಗಿ ಬರ್ತಾವ್ರಿ. ಮತ್ತು ನಾವು ಏನಾರ ಗ್ರೇವಿ ಮಾಡಿರ್ಬೋದು, ಮಾಡ್ಕೋಬೋದು, ಅಥವಾ ಏನೇ ಮಾಡ್ಕೊಂಡ್ರು ಪಾಲಕ್ ಪನ್ನೀರ್ ಮಾಡ್ಕೋಬೋದು ಅಥವಾ ಪನ್ನೀರ್ ಗ್ರೇವಿ ಮಾಡ್ಕೋಬೋದು. ಏನೇ ಮಾಡ್ಕೊಂಡ್ರು ಕೂಡ ಆವಾಗ ಅದರಲ್ಲಿ ಒಡೆಯಂಗಿಲ್ಲ ನೋಡಿರಿ, ಗ್ರೇವಿ ಒಳಗೆ ಒಡೆದು ಹೋಗಂಗಿಲ್ಲ. ನಾವು ಈ ಥರ ಉಜ್ಜಿ ಉಜ್ಜಿ ಅಂದರೆ ನಾದಿ ನಾದಿ ಪನ್ನೀರನ್ನ ರೆಡಿ ಮಾಡ್ಕೋಬೇಕ್ರಿ. ಪನ್ನೀರ ತುಂಬ ಗಟ್ಟಿ ಬರ್ತಾರೆ, ಅಂದ್ರೆ ಚೆನ್ನಾಗಿ ಬರ್ತದೆ, ಸ್ಮೂತ್ ಇರ್ತದೆ ತಿನ್ಲಕ್ಕ. ಅಂದರೆ ಯಾವುದೇ ಕಾರಣಕ್ಕೆ ನಾವು ಗ್ರೇವಿ ಮಾಡ್ಕೊಲಿ ಅಥವಾ ಪಾಲಕ್ ಪನ್ನೀರ್ ಮಾಡ್ಕೊಲಿ, ಆ ಟೈಮ್ನ್ಯಾಗ ಮಾಡುವಾಗ ಗ್ರೇವಿ ಒಳಗೆ ಒಡೆದು ಹೋಗಂಗಿಲ್ಲ ರೀ. ಅದಕ್ಕೋಸ್ಕರ ಈ ರೀತಿ ನಾವು ನಮ್ಗೆ ಎಷ್ಟು ಶ ಇದು ಶಕ್ತಿ ಇರ್ತದೆ ಅಷ್ಟು ನಾದ್ ಭಾರ ಹಾಕಿ ನಾದ್ಬೇಕ್ರಿ ಇದನ್ನು. ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಪನ್ನೀರ ರೆಡಿ ಆಗ್ತಾವೆ ನೋಡಿ ಇದರಿಂದ. ನೋಡಿ, ನಾನು ಆವಾಗಲೇ ತೋರಿಸಿದಾಗ ಇದು ಫುಲ್ಲು ಉದುರು ಉದುರಾಗಿತ್ತು. ಇವಾಗ ನೋಡಿರಿ ಯಾವ ರೀತಿ ಆಗಿದೆ ಅಂತ.
ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ನಾದ್ಕೋತೇವೆ ನೋಡಿರಿ, ಆ ಥರ ಆಗ್ಯದ ನೋಡಿರಿ ಅದು. ನೋಡಿರಿ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಸೇಮ್ ಬೆಣ್ಣೆ ಬೆಣ್ಣೆ ಯಾವ ಥರ ಬಂದದ ಆ ಥರ ಕಾಣ್ಸಕತ್ತನ. ಸ್ಮೂತ ಮತ್ತು ಮಿದು ಮಿದು ರೀ, ತುಂಬಾ ಮಿದು. ಇದು ಇವಾಗ ಉದುರು ಉದುರ ಇಲ್ಲಿ ನೋಡಿರಿ, ಬೆಸ್ಟ್ ಅಂದ್ರೆ ಬೆಸ್ಟ್ ಆತಾವ್ರಿ ಪೆ ಪನ್ನೀರ್ ಇವಾಗ ರೆಡಿ ಮಾಡ್ಕೊಳಕ್ಕೆ. ಇದು ನಾವು ಇವಾಗ ರೆಡಿ ಮಾಡಿ ಸ್ವಲ್ಪ ಭಾರವಾದದ್ದು ಏನಾದರೂ ಇದ್ರ ಮ್ಯಾಗೆ ಎತ್ತಿಡ್ಬೇಕಾಗ್ತದೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ ನೋಡಿ. ಈ ರೀತಿ ನಾದ್ಕೊಂಡು ರೆಡಿ ಮಾಡ್ಕೋಬೇಕಾಗ್ತದ್ರಿ ನಾವು. ತುಂಬಾ ಚೆನ್ನಾಗಿ ಬರ್ತದೆ ರೀ. ಅವಾಗವಾಗ ನಾನು ಇದೇ ಥರ ಮಾಡ್ತಿದ್ದೆ. ಅದನ್ನು ನಾದ್ಕೊಂಡು ನಮಗೆ ಯಾವ ರೀತಿ ಬೇಕು ಅಥವಾ ಗೋಲ್ಕ ಅಥವಾ ಚೌಕ ಏನೋ ಒಂಥರ ಮಾಡಿಕೊಂಡು ಈ ಥರ ಮಾಡಿಕೊಂಡು ಇದ್ರ ಮ್ಯಾಗೆ ಒಂದು ಬಟ್ಟೆ ಸುತ್ತಿ ನಾವು ಇದ್ರ ಮ್ಯಾಗೆ ಒಜ್ಜಿ ಯಾವುದಾದ್ರೂ ಭಾರವಾದದ್ದು ಎತ್ತಿಡ್ಬೇಕು ನೋಡಿರಿ. ನೋಡಿರಿ ನಾನು ಈ ಥರ ರೆಡಿ ಮಾಡಿಕೊಂಡೆ. ಇದಕ್ಕೊಂದು ಬಟ್ಟೆ ಸುತ್ತಿ ನಾನು ಇದ್ರ ಮ್ಯಾಗ ಭಾರವಾಗಿರೋಂಥದ್ದು ಏನಾರ ಇಟ್ಟು ಬಿಡ್ತೀನಿ ರೀ. ನಾನು ಇವಾಗ ಏನಿದು ಪನ್ನೀರನ್ನ ಹಿಂಡಿ ತೊಗೊಂಡಿದ್ದೀನಲ್ರಿ, ಅದೇ ಬಟ್ಟೆಗೆ ನಾನು ಸುತ್ತೀನಿ ನೋಡಿರಿ. ನಾನು ಅದೇ ಬಟ್ಟೆದಾಗೆ ಇಟ್ಟಿದ್ದೀನಿ. ಇದೇ ಬಟ್ಟೆಗೆ ನಾನು ಸುತ್ತಿ ಒಂದು ಸ್ವಲ್ಪ ಇದ್ರ ಮ್ಯಾಗ ಭಾರವಾದಂಥದ್ದು ಏನಾದರೂ ಇಟ್ಟುಬಿಡ್ತೀನಿ ರೀ. ಈ ರೀತಿ ಸುತ್ತಕೊಂಡು ಮುಚ್ಚಿಟ್ಟು ಬಿಡ್ತೀನಿ ರೀ. ಇವಾಗ ನೋಡಿ ನಾನು ಇಲ್ಲಿ ಸುತ್ತಿಟ್ಟು ನಾನು ಇದು ಕಲ್ಗಲ್ ಗುಂಡು ಇರ್ತದಲ್ಲ ರೀ, ಆ ಕಲ್ಗಲ್ ಗುಂಡನ್ನು ಇಟ್ಟೀನಿ. ಇದರೆಲ್ಲ ನಾವಾಗೆ ಚಕ್ಕಿನ ಕುಟ್ಕೊಂಡಿದ್ದೆ, ಮಸಾಲ ಕುಟ್ಕೊಂಡಿದ್ದೆ ಅದ್ರಾಗ. ಅದೇ ಕಲ್ಲನ್ನು ಕಲಗಲ್ ಅಂತ ಹೇಳ್ತೀವಿ ನಾವು. ಈ ಕಲಗಲನ್ನ ಬಟ್ಟೆ ಒಳಗಡೆ ಸುತ್ತಿ ಇಲ್ಲಿ ಕೆಳಗೆ ಐತಿ ನೋಡಿರಿ, ಇಲ್ಲಿ ಇಟ್ಟು ಈ ಕಲ್ಲ ಕಲಗಲ್ನ ನಾನು ಇಟ್ಕೊಂಡೀನಿ ರೀ ಭಾರವಾಗಿ. ಒಂದು ಗಂಟೆ ಇಟ್ಕೊಂಡ್ರೆ ಸಾಕ್ರಿ, ತುಂಬ ಇಟ್ಕೋಬೇಕತ್ತೇನಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಕೈಯಿಂದ ನಾದಿ ತೊಗೊಂಡಿದ್ದೇವೆ ರೀ, ಬೇಗನೆ ಆಗ್ತದ. ನಾವು ಹಾಗೇನೋ ಒಂದು ಅರ್ಧ ಗಂಟೆ ಬಟ್ಟೆಗೆ ಸುತ್ತಿಟ್ಟು ಕೂಡ ನಾವು ಕಟ್ ಮಾಡ್ಕೋಬೋದು, ಪನ್ನೀರ್ ರೆಡಿ ಆಗ್ತದ. ಇವಾಗ ನಾನು ಇರಲಿ ಅಂತೇಳಿ ಸ್ವಲ್ಪ ಕಲ್ಗಲ್ನ ಮ್ಯಾಲೆ ಇಟ್ಕೊಂಡೀನಿ ರೀ. ಇದು ಒಂದು ಒಂದು ಗಂಟೆ ಬಿಡ್ತೀನಿ ರೀ ನಾನು. ಒಂದು ಗಂಟೆ ಬಿಟ್ಟು ಮತ್ತೆ ನಿಮ್ಗೆ ನಾನು ತೋರಿಸ್ತೀನಿ ನೋಡಿರಿ. ನಾನು ಇವಾಗ ಇದನ್ನು ಪನ್ನೀರನ್ನ ಬಟ್ಟೆ ಸುತ್ತಿ ಕಲ್ಗಲ್ಲಿಟ್ಟು ಇಟ್ಟಿದ್ನಲ್ರಿ, ಇದು ಇವಾಗ ತೆಗಿತೀನಿ ನೋಡಿರಿ. ಇದು ಇವಾಗ ತೆಗಿಯಮ್ರಿ, ಹೆಂಗಾಗ್ಯದಂತ ನೋಡಮ್ಮ. ನೋಡಿರಿ, ಹಾಲಿನ ಪುಡಿಯಿಂದ ಮಾಡಿರುವಂಥ ಪನ್ನೀರು ನಾನು ಕಲಗಲ್ಲ ಇದ್ರ ಮ್ಯಾಗೆ ಇಟ್ಬಿಟ್ಟಿದ್ದೆ ರೀ, ಭಾರ ಇರ್ಬೇಕಂತೇಳಿ. ಇದು ಇವಾಗ ನೋಡ ಕಟ್ ಮಾಡ್ಕೊಳಮ್ರಿ.
ಇದು ಇವಾಗ ಚಿಕ್ಕ ಚಿಕ್ಕ ಸೈಜಾಗಿ ಕಟ್ ಮಾಡ್ಕೊಳಮ್ರಿ. ತುಂಬಾ ಚೆನ್ನಾಗಿ ಬರ್ತಾವೆ ನೋಡ್ರಿ. ಇವಾಗ ಚಿಕ್ಕ ಚಿಕ್ಕ ಸೈಜಾಗಿ ಕಟ್ ಮಾಡ್ಕೊಳಮ್. ನಮ್ಗೆ ದೊಡ್ಡ ಸೈಜ್ ಬೇಕಪ್ಪ ಅಂದ್ರೆ ದೊಡ್ಡ ಸೈಜನ್ನು ಕಟ್ ಮಾಡ್ಕೋಬೋದು. ಇದು ನಾನು ಸ್ವಲ್ಪ ದಪ್ಪನೂ ಹಾಕೀನಿ ರೀ, ಹಾಗಾಗಿ ನಾನು ಸಣ್ಣ ಸಣ್ಣ ಕಟ್ ಮಾಡ್ಕೋತೀನಿ ನೋಡಿರಿ. ಕಾಣಿಸ್ತಾ ಇರ್ಬೋದು ಅಂದ್ಕೊಂಡಿನಿ. ಇವಾಗ ಇದಿಷ್ಟೂ ನಾನು ಕಟ್ ಮಾಡ್ಕೋತೀನಿ ರೀ. ನಾನು ಚಿಕ್ಕ ಚಿಕ್ಕ ಕಟ್ ಮಾಡ್ಕೋತೀನಿ, ಯಾಕಪ್ಪ ಅಂತಂದ್ರೆ ದಪ್ಪ ಸೈಜ್ ಹಾಕೀನಿ ರೀ ನಾನು. ಇದೇ ರೀತಿ ನಾನು ಕಟ್ ಮಾಡಿಕೊಂಡು ತೊಗೋತೀನಿ ರೀ. ಸಣ್ಣಗೆ ನಾನು ಇಷ್ಟಿಷ್ಟೇ ಸೈಜ್ನಾಗ ಮಾಡ್ಕೊಳ್ಕತ್ತೀನಿ, ನೋಡ್ತಾ ಇರ್ಬೋದು ನೀವು. ಇದೇ ರೀತಿ ನಾನು ಕಟ್ ಮಾಡಿ ತೊಗೋತೀನಿ ರೀ ಸಣ್ಣ ಸಣ್ಣವಾಗೆ. ರೆಡಿ ಅದು ನೋಡಿರಿ, ಹಾಲಿನ ಪುಡಿನ ಬಳಸಿ ಮಾಡಿರುವಂಥ ಪನ್ನೀರು ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ರೀ. ಸೂಪರಾಗಿ ಬಂದವ್ರಿ ಪನ್ನೀರ, ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿ ಬಂದವ್ರಿ. ಸೇಮ್ ನಾವು ಬೇಕ್ರಿಯಲ್ಲಿ ಅಥವಾ ಅಂಗಡಿಯಲ್ಲಿ ಹಾಲಿನವ್ರು ಅಂತೇಳಿ ತೊಗೋತೀವಿ ನೋಡಿರಿ, ಅದೇ ಸೇಮ್ ಬಂದ ನೋಡಿರಿ. ಮನೆಯಲ್ಲಿ ಮಾಡಿರುವಂಥ ಹಾಲಿನ ಪುಡಿಲಿ ಮಾಡಿರುವಂಥ ಪನ್ನೀರು ಸೂಪರಾಗಿ ಸ್ಮೂತಾಗಿ ಬಂದಿದೆ ನೋಡಿರಿ. ಹಾಲಿನ ಪೌಡ್ರನ್ನು ಬಳಸಿ ಮನೆಯಲ್ಲಿ ಮಾಡಿರುವಂಥ ಈ ಪನ್ನೀರು ನಿಮಗಿಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಕೇಳ್ಕೊತೀನಿ. ಈ ಪನ್ನೀರ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಪೋರ್ಟ್ ಮಾಡಿರಿ, ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, thank you.